ನಾನು ಬೆಂಗಳೂರಿನವಳು. ನನ್ನ ಹೆಸರು ನಿವೇದಿತಾ ಅಂತ. ಇಲ್ಲೇ ಪಕ್ಕದೂರಿನಲ್ಲಿ ನನ್ನ ತಾಯಿ ತಂಗಿಯ ಮನೆ ಇದೆ. ಅವರಿಗೆ ಭೇಟಿಯಾಗಲು ಬಂದೆ. ಅಷ್ಟರಲ್ಲಿ ಇವರು ನನ್ನನ್ನ ಬೆನ್ನಟ್ಟಿ ಬರ್ತಾ ಇದ್ದಾರೆ. ದಯವಿಟ್ಟು ನನ್ನನ್ನ ಅವರಿಂದ ಕಾಪಾಡಲ್ಲ ನೀನು.
ಇದೇನೋ ಮುರುಗ್ಯಾ, ಗೂಡನ್ನು ಬಿಟ್ಟು ಹಾರಿ ಬಂದ ಹಕ್ಕಿ ಯಾವುದೋ ಗೂಡೊಳಗೆ ಹೋಗಿ ಕುಳಿತುಕೊಳ್ಳಲು ಮರೆ ಹೋಗುತ್ತಿದೆಯಲ್ಲ.
ಯಪ್ಪ ಗೌಡ್ರ, ಇದು ಹುಣ್ಣೂರ ಹಕ್ಕಿ ಅಲ್ರಿ ಯಪ್ಪ, ಇದು ತಪಸ್ ಕಟ್ಟಿಯಿಂದ ಬಂದೈತ್ರಿ ಯಪ್ಪ. ಇದು ಇಲ್ಲಿ ನಮ್ಮ ಕೆರಿ ಮಗಳ ತ್ವಾಟ ಐತ್ರಲ್ಲ, ತೊಂದ್ರಿ ಅಲ್ಲಿ ಎಂಜಾಯ್ ಮಾಡು.
ಗೌಡ್ರಿ, ನೀವು ಈ ಊರಿಗೆ ದೊಡ್ಡವರು. ಈ ಊರಲ್ಲಿ ಏನೇ ತಪ್ಪು ಕೆಲಸ ನಡೆದ್ರು ಅದಕ್ಕೆ ನೀವೇ ನ್ಯಾಯ ನೀಡೋರು. ನೀವು ಈ ರೀತಿ ಮಾಡುವುದು ತಪ್ಪಲ್ಲವೇ?
ತಪ್ಪು. ಲೇ ವಿಜಯ್, ಯಾವುದು ತಪ್ಪು ಯಾವುದು ಸರಿ ಅನ್ನುವುದು ಈ ದೇವೇಗೌಡನಿಗೆ ಚೆನ್ನಾಗಿ ಗೊತ್ತು. ನೀನು ಸುಮ್ಮನೆ ಹೊರಟು ಹೋಗು.
ಸಾಧ್ಯವಿಲ್ಲ ಗೌಡ್ರಿ. ಒಂದು ಹೆಣ್ಣು ತನ್ನ ಮಾನ ಮರ್ಯಾದೆಯನ್ನು ಕಾಪಾಡಿಕೊಳ್ಳುವುದಕ್ಕೋಸ್ಕರ ನನ್ನ ಹತ್ತಿರ ಬಂದು ಅಂಗಲಾಚಿ ಬೇಡಿಕೊಂಡಿದೆ ಅಂದರೆ ಈ ಅಬಲೆಯನ್ನು ಮಾತ್ರ ನಿಮಗೆ ಒಪ್ಪಿಸಿ ಹೋಗಲಾರೆ.
ಹೋಗಲಾರೆ. ಲೇ ವಿಜಯ್, ಈ ದೇವೇಗೌಡನ ನೋಡಿದ ತಕ್ಷಣ ಹಾವು ಹೂವಾಗುತ್ತದೆ, ಬೆಂಕಿ ಬೆಣ್ಣೆಯಾಗುತ್ತದೆ. ಸೂರರೆಂದವರೆಲ್ಲ ಚಂಡರಾಗುತ್ತಾರೆ, ಧೀರರೆಂದವರೆಲ್ಲ ದೀರ್ಘಂಡ ನಮಸ್ಕಾರ ಹಾಕುತ್ತಾರೆ. ಅಂದಾಗ ಬಡ ಬಿಕಾರಿ ನನ್ನ ಮಗ ನೀನು ನನಗೆದುರಾಗಿ ಇವಳನ್ನು ಕಾಪಾಡುತ್ತೀಯಾ?
ಕಾಪಾಡುತ್ತೇನೆ ಗೌಡ್ರಿ. ಕಷ್ಟದಲ್ಲಿರುವವರನ್ನು ಕಾಪಾಡುವುದಕ್ಕೆ ಬಡತನ ಸಿರಿತನ ಮುಖ್ಯವಲ್ಲ, ದಯಾ ತೋರುವ ಮನುಷ್ಯತ್ವ ಇರಬೇಕು. ಆ ಮನುಷ್ಯತ್ವ ಈ ವಿಜಯನ ಹತ್ರ ಸಾಕಷ್ಟಿದೆ. ನನ್ನ ಪ್ರಾಣ ಕೊಟ್ಟಾದರೂ ಸರಿ, ನಾನು ಇವಳನ್ನು ಕಾಪಾಡೇ ಕಾಪಾಡುತ್ತೇನೆ ಗೌಡ.
ಪ್ರಾಣ. ಲೇ ವಿಜಯ್, ಲೇ ವಿಜಯ್, ಗಾಳಿ ಇಲ್ಲದೆ ಎಲೆ ಅಲಗಾಡದು. ಈ ದೇವೇಗೌಡನ ನೋಡಿದರೆ ಈ ಊರ ಜನರ ಉಸಿರು ನಿಲ್ಲುವುದು. ಅಂದಾಗ ಈ ನಿನ್ನ ಪ್ರಾಣವನ್ನು ತೆಗೆಯುವುದೆಂದರೆ ನನಗೆ ಸಕ್ಕರೆ ತಿಂದಷ್ಟು ಸುಲಭ. ದಿಕ್ಕಿಲ್ಲದವಳಿಗೆ ಧೈರ್ಯ ತೋರಲು ಬಂದು ಈ ದೇವೇಗೌಡನ ಗುಂಡಿನ ಆರ್ಭಟಕ್ಕೆ ಸಿಕ್ಕು ತತ್ತರಿಸಿ ಹೋಗಬೇಡ. ಸುಮ್ಮನೆ ಹೊರಟು ಹೋಗು. ಇವಳೇನು ನಿನಗೆ ಅಕ್ಕನ, ತಂಗಿನ ಅಥವಾ ಮತ್ತೇನ?
ಏ ಗೌಡ, ದಿಕ್ಕಿಲ್ಲ ಎಂದು ಯಾರು ಹೇಳಿದರು? ಇವತ್ತಿನಿಂದ ಈ ಅವಲೇ ಈ ವಿಜಯನ ತಂಗಿ. ತಂಗಿಯ ಮಾನ ಕಾಪಾಡುವುದಕ್ಕೆ ನಿಮ್ಮಂತ ದುಷ್ಟರ ಕೈಯಲ್ಲಿ ನನ್ನ ಪ್ರಾಣ ಹತ್ಯವಾದರೂ ಚಿಂತೆ ಇಲ್ಲ. ಈ ಅಬಲೆಯನ್ನು ಕಾಪಾಡೇ ಕಾಪಾಡುತ್ತೇನೆ.
ತೋ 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 ತಮ್ಮ, ನಿನಗೊಂದ್ ಸ್ವಲ್ಪ ಬುದ್ಧಿ ಐತನ? ಈ ಹುಡುಗಿ ಸಂಬಂಧ ಯಾಕ ಈ ಊರ್ ಗೌಡನ್ ಎದುರಾಕೋತೀವಿ ಯಪ್ಪ ತಮ್ಮ?
ಲೇ ಮುರ್ಗ್ಯಾ,
ಯಪ್ಪ ಗೌಡ್ರ,
ಲೇ ಮುರುಗ್ಯಾ, ಬಾಯಿ ಮಾತಿಂದ ಬಾಗುವ ವಸ್ತು ಅಲ್ಲ ಇದು. ಬೆಳೆದು ಹೆಮ್ಮರವಾದ ಈ ಸಕ್ಕಿನ ಗಿಡಕ್ಕೆ ಈ ದೇವೇಗೌಡನ ಕೊಡ್ಲಿ ಪೆಟ್ಟು ಹಾಕಿಸಿ ಕತ್ತರಿಸಿ ಹಾಕೋಣ. ಭದ್ರ ರುದ್ರ,
ಹೇಳಿ ಗೌಡ್ರೆ, ಹೇಳಿ.
ಈ ಬಡ ಬಿಕಾರಿಯನ್ನು ಬಂದೋಬಸ್ತಾಗಿ ಕೈಕಾಲು ಕಟ್ಟಿ ನಮ್ಮ ಕಾರ್ನಲ್ಲಿ ಹಾಕೊಂಡೋಗಿ ಯಾವದಾದ್ರೂ ಗುಡ್ ಗಾರ್ಡ್ನಲ್ಲಿ ಒಗೆದು ಬನ್ನಿ. ಹದ್ದು ಕಾಯಿಗಳ ಪಾಲಾಗಲಿ ಇವನ ಜೀವಂತ ದೇಹ.
ಆಯ್ತ್ರಿ ಗೌಡ್ರೆ, ಆಯ್ತು. ಏ ನಮ್ ಗೌಡ್ರಿಗೆ ಎದುರು ಮಾತಾಡ್ತೀಯ ಮಗನೇ, ಬಾರ್ಲೇ ಬಾ.
ಏ ಕೈ ಬಿಡ್ರೋ ನನ್ನನ್ನು.
ಸಾವಿನ ಹುತ್ತಿನಲ್ಲಿ ಕೈ ಹಾಕಿರು ತಪ್ಸ್ಕೋಬಹುದು, ಸಿಂಹದ ಬಾಯಿಂದ ತಪ್ಸ್ಕೋಬಹುದು. ನಮ್ಮ ದೇವೇಗೌಡ್ರಿಂದ ತಪ್ಸ್ಕೋಕೆ ಸಾಧ್ಯನೇ ಇಲ್ಲ ಮಗನ.
ಅಣ್ಣ ನಿಲ್ಲಣ್ಣ. ಏಯ್, ನಮ್ಮ ಅಣ್ಣನ್ನೆಲ್ಲ ಬಿಟ್ಬಿಡು.
ನಿಂತ್ಕೋ ರಾಣಿ, ನಿಂತ್ಕೋ. ಈ ನಿನ್ನ ಹೃದಯ ರಾಜ ರಾಜೇಶ್ವರ ಇಲ್ಲಿ ನಿಂತಿರುವಾಗ ನೀನೆಲ್ಲಿಗೆ ಬೆಳೆಸುತ್ತಿರುವೆ ಪ್ರಯಾಣ? <laughs>
ನೀವು ಊರಿಗೆ ದೊಡ್ಡವರಂತೆ ದೊಡ್ಡವರಂತೆ ಸೋಗು ಹಾಕಿಕೊಂಡು ಈ ರೀತಿ ಹೊಲಸು ಕೆಲಸ ಮಾಡ್ತಾ ಇದ್ದೀರಲ್ಲ, ಇದು ಸರಿನಾ?
ಮಾತಾಡು ಚಿನ್ನ, ಮಾತಾಡು. ನಿನ್ನ ಬಾಯಿಗೆ ಯಾವ ಯಾವ ಶಬ್ದಗಳು ಬರುತ್ತವೆ ಅವನ್ನೆಲ್ಲ ಮಾತನಾಡು. ಯಾಕೆಂದರೆ ಇದಕ್ಕಿಂತ ಮುಂಚಿತವಾಗಿ ನನ್ನ ಕಾಮಕ್ಕೆ ಬಲಿಯಾದ ಸಾಕಷ್ಟು ಹೆಣ್ಣುಗಳು ಇದೇ ರೀತಿ ಮಾತನಾಡಿ ನಂತರ ಸಂತೋಷದಿಂದ ಸುಖವನ್ನು ಕೊಟ್ಟು ಹಣದ ಕಟ್ಟನ್ನು ಒಯ್ದು ಸುಖದ ಸುಪ್ಪತ್ತಿಗೆಯಲ್ಲಿದ್ದಾರೆ. ಇನ್ನು ನೀ ಅಂದರೇನಲೇ ಬಾರಲೇ.
ಏ, ದೂರ ನಿಂತು ಮಾತನಾಡೋ ದುರಾತ್ಮ, ನಿನ್ನಿಂದ ಸಾವಿರ ಕಟ್ಟನ್ನ ಪಡೆದು ಸುಖದ ಸುಪ್ಪತ್ತಿಗೆ ಮೇಲಿರುವವಳು ಹೆಣ್ಣಲ್ಲ, ಈ ಜಗತ್ತಿಗೆ ಹುಣ್ಣು. ಸಮಾಜದಲ್ಲಿ ಗೌರವಾನ್ವಿತ ವ್ಯಕ್ತಿಯಾಗಿ ಗುಣದಲ್ಲಿ ಹೇಸಿಗೆಯನ್ನ ತುಂಬಿಕೊಂಡು ಮಾನಗೆಟ್ಟ ಕೆಲಸ ಮಾಡ್ತಾ ಇದ್ದೀಯಲ್ಲ, ನಾಚಿಕೆ ಆಗುದಿಲ್ವೇ ಈ ನಿಮ್ಮ ಗೌಡನೆಂಬ ದೊಡ್ಡಸ್ತಿಕೆ ಪದಕ್ಕೆ?
ಏನಂದಲೇ ಸೊಕ್ಕಿನ ಹೆಣ್ಣೆ, ದೊಡ್ಡಸ್ತಿಕೆ ಪದಕ್ಕೆ ಹಣದಿಂದಲೇ ಮೇಲ್ಗೈಯನ್ನು ಸಾಧಿಸಿದ ಈ ಗಂಡೆದೆ ಗೌಡನಿಗೆ ಚಪ್ಪಲಿಂದ ಹೊಡೆಯುವ ಆ ನಾರಿಯರು ಹೊಟ್ಟೆ ಪಾಡಿಗಾಗಿ ಬಟ್ಟೆಯನ್ನು ಬಿಚ್ಚಿ ಬೆತ್ತಲಾಗಿ ಸುಖವನ್ನು ಕೊಟ್ಟು ಹಣದ ಕಟ್ಟನ್ನು ಒಯ್ದು ಸಂಸಾರ ಸಾಗಿಸುತ್ತಿರುವವರು ನನ್ನ ಎದುರಿಗೆ ಎದ್ದು ನಿಲ್ಲುತ್ತಾರಾ ಮಳ್ಳಿ? <laughs> ನಿನ್ನ ಜೀವನಕ್ಕೆ ಇಡುವನು ಈ ದೇವೇಗೌಡ ಕೊಳ್ಳಿ. <laughs> ಬಾರಲೇ ಬಾ.
ನೀಚ, ನಾಲಿಗೆ ಒಳ್ಳೆಯದಾದ್ರೆ ನಾಡೆಲ್ಲ ಒಳ್ಳೆಯದು ಎನ್ನುತ್ತಾರೆ. ನನ್ನ ನಾಲಿಗೆಯಿಂದ ಹೊಲಸು ತರಿಸ್ಕೊಳ್ಬೇಡ. ನೋಡು, ನೀನು ಆಡ್ತಾ ಇರೋ ಈ ಸುತ್ತ ಹತ್ತಳ್ಳಿಯ ಪರಸ್ತ್ರೀಯರು ನಿನಗೆ ಮಕ್ಕಳಿದ್ದ ಹಾಗೆ. ಅದನ್ನ ಬಿಟ್ಟು ನಿನ್ನ ಹತೋಟಿಯಲ್ಲಿದ್ದವರೆಲ್ಲರೂ ನಿನಗೆ ಸುಖ ಕೊಡಬೇಕು ಎಂದ್ರೆ ನಿನ್ನಿಂದ ಬದುಕನ್ನೇ ಕಳೆದುಕೊಂಡ ನಾರಿಯರೆಲ್ಲ ಒಂದಲ್ಲ ಒಂದು ದಿನ ಕೈಯಲ್ಲಿ ಚಪ್ಪಲಿಯನ್ನ ಹಿಡಿದುಕೊಂಡು ಎದೆಗೆ ಒದ್ದು ಎದ್ದು ನಿಲ್ಲುತ್ತಾರೆ. ಎಚ್ಚರದಿಂದಿರು.
ಏನಂದಲೇ ಸೊಕ್ಕಿನ ಹೆಣ್ಣೆ, ದೊಡ್ಡಿದ್ದವನೇ ದೊಡ್ಡಪ್ಪ ಎಂದು ತಿಳಿದಿರುವ ಈ ಸಮಾಜದಲ್ಲಿ ಹಣದಿಂದಲೇ ಮೇಲ್ಗೈಯನ್ನು ಸಾಧಿಸಿದ ಈ ಗಂಡೆದೆಯ ಗೌಡನಿಗೆ ಚಪ್ಪಲಿಂದ ಹೊಡೆಯುವರ ನಾರಿಯರು ಹೊಟ್ಟೆ ಪಾಡಿಗಾಗಿ ಬಟ್ಟೆಯನ್ನು ಬಿಚ್ಚಿ ಬೆತ್ತಲಾಗಿ ಸುಖವನ್ನು ಕೊಟ್ಟು ಹಣದ ಕಟ್ಟನ್ನು ಒಯ್ದು ಸುಖದ ಸುಪ್ಪತ್ತಿಗೆಯಲ್ಲಿದ್ದಾರೆ. ಇನ್ನು ನೀ ಎಂದರೇನು? ಬಾರಲೇ ಬಾ.
ಲೇ ಗೌಡ, ಕೈ ಬಿಡು ಮಗನೇ ಆ ಹೆಣ್ಣನ್ನು, ಇಲ್ಲ ನಿನ್ನ ಕೈಯನ್ನೇ ಕತ್ತರಿಸಿ ಬಿಡುತ್ತೇನೆ.
ಯಪ್ಪ ದೇವ್ ದೇವ್ ಗೌಡ್ರ, ನಾ ಇನ್ನು ಬರ್ತೀನ್ರಿ. ಅದೇ ನೀವು ಬದುಕಿದ್ರ ಮನ್ಯಾಗ ಭೇಟಿ ಆಗ್ತೀನಿ.
ಲೇ, ಯಾರೋ ನೀನು?
ಶಂಕರ, ಶಿವಶಂಕರ.
ಶಿವಶಂಕರ. <laughs> ಓಹೋ, ಆ ಶಿವನ ತಮ್ಮ ಶಂಕರ. ಲೇ ಶಂಕರ, ನಾನು ಯಾರು ಅಂತ ಗೊತ್ತಲ್ಲ ನಿನಗೆ? ಈ ಧರೆ ಮೇಲೆ ದರ್ಬಾರ್ ಮಾಡುವ ದೇವೇಗೌಡ.
ಲೇ ದೇವೇಗೌಡ, ನಿನಗೆ ಗಂಡಸ್ತನವಿದ್ದರೆ ಬಿಳಿ ಜೋಳದ ರೊಟ್ಟಿಯನ್ನು ತಿಂದು ಗಟ್ಟಿಯಾಗಿ ಬೆಳೆದಿರುವ ಈ ಗಂಡದೆ ಗಂಡಸ್ಸಿನ ಮೇಲೆ ತೋರಿಸು ನಿನ್ನ ದರ್ಬಾರನ್ನು.
ಲೇ ಶಂಕರ್ಯ,
ಲೇ ಗೌಡ, ಒಳ್ಳೆಯವನಾದರೆ ಶಿವನಾಗುತ್ತೇನೆ, ಕೆಟ್ಟವನಾದರೆ ಶಂಕರನಾಗುತ್ತೇನೆ. ಹಾಗೇನಾದರೂ ಸವಾಲಾಕಿ ಸರ್ದಾರನಂತೆ ಎದುರು ನಿಂತರೆ ನಿನ್ನ ಶಿರವನ್ನು ಕಡಿದು ರಕ್ತ ಕುಡಿಯುವ ಶಿವಶಂಕರನಾಗುತ್ತೇನೆ.
ರಕ್ತ ಕುಡಿಯುವ ಶಿವಶಂಕರ. <laughs> ಲೇ ಶಂಕರ್ಯ, ತುತ್ತು ಕೂಳಿಗೂ ಗತಿ ಇಲ್ಲದೆ ಮತಹೀನರಾಗಿ ಬಿದ್ದಾಗ ನಿಮ್ಮ ತಂದೆ ನನ್ನ ಹತ್ತಿರ ಸಾಕಷ್ಟು ಸಹಾಯವನ್ನು ಪಡೆದುಕೊಂಡು ನಿಮ್ಮನ್ನು ಸಾಕಿ ಸಲುವಿದ್ದಾನೆ. ಹೀಗಿರುವಾಗ ನನ್ನ ಹೆಂಜಲವನ್ನು ತಿಂದು ಈಗ ಈ ಗೌಡನಿಗೆ ಗುರ್ರೆಂದು ಗುರಾಯಿಸಲು ಬಂದರೆ ಮಗನೇ, ನನ್ನ ಗಣ್ಣಿನ ಗರ್ಜನನ್ನು ಕೇಳಿಸಬೇಕಾಗುತ್ತದೆ. ಸುಮ್ಮನೆ ಹೊರಟು ಹೋಗು.
ಲೇ ಗೌಡ, ನೀನು ಕಣ್ಣು ತೋರಿಸಿದರೆ ಈ ಶಂಕರನ ಎದೆ ಗಡಗಡನೆ ನಡುಗುತ್ತದೆ ಎಂದು ತಿಳಿದಿರುವೆಯಾ? ಕತ್ತೆ, ನಿನ್ನ ಕಣ್ಣಿನ ಗರ್ಜನೆ ಕೇಳೋದಕ್ಕಿಂತ ಮುಂಚೆ ಈ ಪುಡಾರಿ ಪರಶುವಿನ ಒಂದೇ ಒಂದು ಕಚ್ಚು ನಿನ್ನ ರುಂಡಕ್ಕಿಟ್ಟರೆ ಆ ನಿನ್ನ ರುಂಡ ಬೀಳುವುದು ಈ ಶಂಕರನ ಪಾದದ ಮುಂದೆ.
ಪಾದದ ಮುಂದೆ. <laughs> ಲೇ ಶಂಕರ್ಯ, ಧೈರ್ಯ ಸ್ಥೈರ್ಯಗಳನ್ನು ತುಂಬಿಕೊಂಡು ದರ್ಪದಿಂದ ಮೆರೆವ ಈ ದೇವೇಗೌಡ ರುಂಡವನ್ನು ಚಂಡಾಡುತ್ತೇನೆಂದು ಬಗಳಿ ಸಂಬಂಧವಿಲ್ಲದ ವಿಷಯದಲ್ಲಿ ತಲೆ ಹಾಕಿ ಈ ದೊಡ್ಡಿನ ದೊರೆಯನ್ನು ಈ ಹೆಣ್ಣಿನ ಮುಂದೆ ಅವಮಾನ ಮಾಡಿದೆಯಲ್ಲ, ಇದರ ಪರಿಣಾಮ ಮುಂದೆ ಏನಾಗುತ್ತದೆ ಕಾದು ನೋಡು. ಬರುತ್ತೇನೆ. That is ದರ್ಪದ ದೇವೇಗೌಡ. मछली तड़पता है पानी के वास, मगर मेरा दिल तड़पता है तेरा खून के वास.
ಲೇ ಗೌಡ, ನೀನು ಗಾಳಿಯಾದ್ರೆ ನಾನು ಬಿರುಗಾಳಿ, ನೀನು ಬಿರುಗಾಳಿ ಆದ್ರೆ ನಾನು ಸುಂಟ್ರ ಗಾಳಿ, ನೀನು ಸುಂಟ್ರ ಗಾಳಿ ಆದ್ರೆ ನಾನು ಸುನಾಮಿ.
ಹೋಗು ಗೌಡ ಹೋಗು, ಈ ಶಂಕರನ ಜೊತೆಗೆ ಹಗೆತನ ತೊಟ್ಟು ಹದಗೆಟ್ಟು ಹೋಗಬೇಡ. ನಿಮ್ಮಂತ ದುಷ್ಟರ ಮಾಡುವ ಸಂಚನ್ನು ಶರ ವೇಗದಲ್ಲಿ ಸಂಚರಿಸಿ ಇಂಚಿಂಚಾಗಿ ಕಡೆಯದೆ ಬಿಡಲಾರ ಈ ಶಂಕರ. ಹಾ ಮೇಡಮ್,
ನನ್ನ ಹೆಸರು ನಿವೇದಿತಾ ಅಂತ. ಬೆಂಗಳೂರಿನಿಂದ ಇದೀಗ ತಾನೇ ಬಂದಿದ್ದು. ಬಸ್ ಇಳಿದು ಯಾವುದಾದ್ರೊಂದು ಆಟೋ ಮಾಡಿಕೊಂಡು ನನ್ನ ತಾಯಿ ತಂಗಿ ಮನೆಗೆ ಹೊರಟಿದ್ದೆ. ಅಷ್ಟರಲ್ಲಿ ಈ ಕಾಮುಕ ನನ್ನನ್ನ ಬೆನ್ನತ್ತಿ ಬಲಾತ್ಕರಿಸಲು ಬಂದಿದ್ದ. ದೇವರಾಗಿ ಬಂದು ನನ್ನ ಮಾನ ಕಾಪಾಡಿದ್ರಿ.
ನೋಡು ನಿವೇದಿತಾ, ರಾವಣ ಕೆಟ್ಟವನು ನಿಜ, ಹಾಗೆಂದು ಕೌರವರನ್ನೆಲ್ಲ ಕೆಟ್ಟವರನ್ನೋಕ್ಕಾಗೋದಿಲ್ಲ. ಅದರಲ್ಲಿ ಕರ್ಣನೊಬ್ಬ ಒಳ್ಳೆ ವ್ಯಕ್ತಿ ಇದ್ದಾನೆಂದು ಜ್ಞಾಪಿಸಿಕೊಳ್ಳಬೇಕಾಗುತ್ತದೆ. ಈ ಸುತ್ತು ಹತ್ತು ಹಳ್ಳಿಯಲ್ಲಿ ಗೌಡನೊಬ್ಬ ಕೆಟ್ಟವನಾಗಿರಬಹುದು, ಆದರೆ ಉಳಿದ ಜನರೆಲ್ಲ ಒಳ್ಳೆಯವರಿದ್ದಾರೆ. ನೀನು ಯಾವುದಕ್ಕೂ ಭಯಪಡಬೇಡ, ಬಾ, ನಿನ್ನನ್ನು ಸೇಫಾಗಿ ನಿಮ್ಮ ಮನೆಗೆ ಬಿಟ್ಟು ಬರುತ್ತೇನೆ.
ನಿಂತ್ಕೋ ಶಂಕರ್,
ಯಾಕೆ ನಿವೇದಿತಾ?
ನಿಮ್ಮ ಧರ್ಮದ ಮಾತು, ಶೌರ್ಯದ ನುಡಿ, ಛಲ ತುಂಬಿಕೊಂಡಿರುವ ಈ ನಿಮ್ಮ ಮನಸ್ಸಿಗೆ ನನ್ನ ಮನಸ್ಸನ್ನ ಕೊಟ್ಬಿಟ್ಟೆ. I love you Shankar, I love you.
ನನ್ನ ಪ್ರೀತಿ ದೇವಿ ನಿನಗೆ ಕ್ಷೀರಾಭಿಷೇಕ, ನನ್ನ ನಿನಗೆ ಪ್ರೇಮಾಭಿಷೇಕ. ನನ್ನ ಪ್ರೀತಿ ದೇವಿ ನಿನಗೆ ಕ್ಷೀರಾಭಿಷೇಕ, ಬಾಳ ಸಂಗಾತಿ ನಿನಗೆ ಪ್ರೇಮಾಭಿಷೇಕ. ನನ್ನ ಸಿರೈ ಮಂತ್ರ ಪುಷ್ಪ, ನನ್ನಲವೇ ನಿನಗೆ ಧೂಪ. ಇದು ಯಮುನಾ ತೀರ ನಾನೇ ಶ್ಯಾಮ ನೀನೇ ರಾಧಿಕಾ. ನನ್ನ ಪ್ರೀತಿ ದೇವಿ ನಿನಗೆ ಕ್ಷೀರಾಭಿಷೇಕ, ನಿನಗೆ ಕ್ಷೀರಾಭಿಷೇಕ.
ಅರ್ಚನೆ ಗೈದು ಕುಂಕುಮ ಗೈದು ಪ್ರೇಮ ಸಂಗಮ, ಪೂಜೆಗೆ ತಂದೆ ಅರಿಶಿನ ಚಿನ್ನೊಲುಮೆ ಪ್ರೇಮದಾನ. ಗೆಳತಿ ಇದೆ ಮನಸ್ಸು ಮನಸ್ಸು ಬೆರೆತು ಮಿಡಿವ ರಾಗ ಮಾಡುವ. ನನ್ನ ಪ್ರೀತಿ ದೇವಿ ನಿನಗೆ ನೀನಾಭಿಷೇಕ, ಸಂಗಾತಿ ನಿನಗೆ ಪ್ರೇಮಾಭಿಷೇಕ. ಲಾ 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 ಲಾ.